ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಲಕ್ಷ್ಮಿ ಗೆದ್ಲ ಅಥವಾ ವೈಷ್ಣವ ಲಕ್ಷ್ಮಿನ ಗೆಲ್ಸದ್ನ? ಅಮ್ಮನನ್ನು ಜೈಲಿಗೆ ಕಳಿಸೇ ಬಿಟ್ನ ವೈಷ್ಣು? ಓ ಮೈ ಗಾಡ್, ಸ್ವಂತ ತಾಯಿನೇ ಜೈಲಿಗೆ ದಬ್ಬ ಬಿಟ್ನ ವೈಷ್ಣು? ಸಾಕ್ಷಿ ಬಂದು ಹೇಳೇ ಬಿಟ್ರ ಗಿರೀಶ ಅಥವಾ ಉಲ್ಟಾ ಹೊಡೆದ್ರ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಸೌದಾಮಿನಿ ಇಬ್ಬರು ಕೂಡ ಸೇರಿಕೊಂಡು ಚಿಂಗಾರಿಗೆ ಯಾವುದೇ ಕಾರಣಕ್ಕೂ ಸುಪ್ರೀತಾ ಮತ್ತು ಗಿರೀಶ ಕೋರ್ಟಿಗೆ ಬರಬಾರ್ದು ಅಂತ ತಾಕೀತು ಮಾಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಚಿಂಗಾರಿ ರೌಡಿಗಳನ್ನ ಬಿಡಿಸೋದ್ರ ಮುಖಾಂತರ ಸುಪ್ರೀತಾ ಮತ್ತು ಗಿರೀಶ ಯಾವುದೇ ಕಾರಣಕ್ಕೂ ಆಚೆ ಬರ್ದಿರುವ ಹಾಗೆ ಎಲ್ಲ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಕೋರ್ಟಿಗೆ ಬರ್ತಾರೆ. ವೈಷ್ಣವ್ಗಂತೂ ಹೆಂಡತಿ ಮನೆ ಬಿಟ್ಟು ಹೋದರೆ ಏನಪ್ಪ ಮಾಡೋದು ಅನ್ನೋ ಚಿಂತೆ. ಈ ಕಡೆ ವಿಧಿ ಅಂತೂ ಅಮ್ಮ ಜೈಲಿಂದ ಮನೆಗೆ ಬರ್ತಾರೆ ಅನ್ನೋದಿಲ್ಲ, ಅಮ್ಮ ಮನೆಗೆ ಬಂದರೆ ಹೆಂಡತಿ ಹೋಗ್ತಾಳಲ್ಲ ಅನ್ನೋ ಚಿಂತನೆ ವೈಷ್ಣವ್ಗೆ ಹೆಚ್ಚಾಗ್ಬಿಟ್ಟಿದೆ ಅನ್ನೋ ಭಾವನೆ ವ್ಯಕ್ತಪಡಿಸ್ತಾಳೆ. ಈಗ ಕೋರ್ಟಿಗೆ ತಡ ಆಗ್ತದೆ, ಹೋಗೋಣ ಅಂತ ಒಳಗಡೆ ಹೋದರೆ ಕಾವೇರಿಯವರು ತನ್ನ ಮಗನ ನೋಡಿದ್ದೆ, ಯಾಕೆ ಪುಟ್ಟ ನನ್ನನ್ನು ನೋಡೋಕೆ ಬರಲಿಲ್ಲ, ಯಾಕೆ ಪುಟ್ಟ ನಿನ್ನ ಹೆಂಡತಿ ಮಾತನ್ನು ಕೇಳಿ ನಂಬಿಟ್ಯಾ, ನಿಜವಾಗ್ಲೂ ಪುಟ್ಟ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾನು ನಿಜವಾಗ್ಲೂ ಕೂಡ ಇನ್ನೋಸೆಂಟ್ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾರೆ. ಎಲ್ಲ ಕೋರ್ಟಲ್ಲಿ ಡಿಸೈಡ್ ಆಗತ್ತಲ್ವ, ಯಾಕೆ ಈಗಲೇ ಮಾತಾಡೋದು ಅಂತ ಕೃಷ್ಣಕಾಂತ್ ಕೂಡ ಹೇಳ್ತಿದ್ದಾರೆ. ಏನಪ್ಪ ಮಾಡೋದು ಅಂತ ಹೇಳಿ ಅಜ್ಜಿ ಕೂಡ ತಡವರಿಸ್ತಿದ್ದಾರೆ. ಈ ಕಡೆ ವೈಷ್ಣವಂತೂ ಎಲ್ಲ ಕೂಡ ಡಿಸೈಡ್ ಆಗುತ್ತಲ್ಲ, ಜಡ್ಜ್ ಹೇಳ್ತಾರಲ್ವ, ಸಾಕ್ಷಿ ಬಂದು ನೋಡಿದ್ಮೇಲೆ ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾನೆ. ನಿಜವಾಗ್ಲೂ ಪುಟ್ಟ ನಾನಂತ ತಪ್ಪು ಮಾಡಿಲ್ಲ ಕಂದ, ನನಗೇನೇ ಮಾಡಿದ್ರು ನೀನು ಒಳ್ಳೇದಕ್ಕೋಸ್ಕರ ಅಂತ ಗೊತ್ತಿದೆ ಅಲ್ವಾ, ನಿಜವಾಗ್ಲೂ ಎಲ್ಲರೂ ಹೇಳುವ ಹಾಗೆ ವ್ಯಾಮೋಹ ಖಂಡಿತ ನನ್ನ ಮಗನ ಮೇಲೆ ಇದೆ, ನನ್ನ ಮಗನ ಮುಂದೆ ನನಗೆ ಯಾವುದ್ರೂ ಕೂಡ ಇಲ್ಲ, ಅಷ್ಟು ಪ್ರೀತಿ ಮಾಡ್ತೀನಿ ನಿನ್ನ ಮಗನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸರಿ ಕೋರ್ಟಿಗೆ ತಡ ಆಗ್ತದೆ, ನಡೀರಿ ಹೋಗೋಣ, ಸೆಷನ್ ಶುರು ಆಗ್ತಿದೆ ಅಂತ ಹೇಳಿ ಇಲ್ಲಿ ಸೌದಾಮನಿಯವರು ಕಾವೇರಿ ಹತ್ರ ಬಂದಿದ್ದೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಆಯಿತು ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಂತರ ಅಲ್ಲಿ ಸೆಷನ್ ಶುರುವಾಗುತ್ತೆ. ಈ ಕಡೆ ಜಡ್ಜ್ ಅಂತೂ ಪಾರ್ಥಸಾರಥಿ ಅವ್ರನ್ನ ಗಿರೀಶ್ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವಾ, ಕರ್ಕೊಂಡು ಬರ್ತಿದ್ದೀರಾ ಅಂತ ಕೇಳೋದಕ್ಕೆ ಹೌದು ಬಂದಿದ್ದಾರೆ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಏನಿದು ಕೋರ್ಟ್ ಶುರು ಆಗೋಕ್ಕೂ ಮುನ್ನನೇ ಬಂದಿರಬೇಕಿತ್ತಲ್ವಾ ಅಂತ ಕೇಳಿದಾಗ ಗಿರೀಶ್ ಅವರು ತುಂಬಾ ಅವರೇ ಹೈ ವಿಟ್ನೆಸ್ ಆಗಿರೋದ್ರಿಂದ, ಅವರೇ ಮುಖ್ಯವಾದ ಸಾಕ್ಷಿ ಆಗಿರೋದ್ರಿಂದ ಅವ್ರ ಮೇಲೆ ತುಂಬಾ ಥ್ರೆಟ್ ಇದೆ, ಹಾಗಾಗಿ ಅವ್ರನ್ನ ತುಂಬಾ ಜೋಪಾನವಾಗಿ ಕಾಪಾಡ್ಕೊಂಡಿದ್ವಿ, ಹಾಗೆ ಹಾಗೆ ಅವರು ಬರ್ತಾ ಇದ್ದಾರೆ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಎಷ್ಟೊತ್ತು ಕಾಯೋಕ್ಕಾಗತ್ತೆ, ಇದು ಒಳ್ಳೆ ಕಾಗಕ್ಕಾಗಬೇಕನ್ ಕತೆ ಥರ ಇದೆ, ಕುಕ್ಟಪ್ ಸ್ಟೋರಿ ಥರ ಇದೆ, ಆಗ ಬರ್ತಾರೆ ಈಗ ಬರ್ತಾರೆ ಇಲ್ಲಿ ಬರ್ತಿದ್ದಾರೆ ಅಲ್ಲಿ ಬರ್ತಿದ್ದಾರೆ ಅಂತ ಇದು ಯಾರೂ ಕೂಡ ಬರುವುದಿಲ್ಲ, ಯಾವ ಗಿರಿಜಾ ಕೂಡ ಇಲ್ಲ, ಎಲ್ಲ ಕೂಡ ಪಿತೂರಿ ಮಾಡಿ ಕಾವೇರಿ ಅವ್ರನ್ನ ಸಿಕ್ಸಾಕೋಕೆ ಮಾಡಿರೋ ಪ್ಲ್ಯಾನ್ ಅಂತ ಸೌದಾಮಿನಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸೌದಾಮಿನಿ ಕಾವೇರಿ ಪರ ವಾದ ಮಾಡ್ತಾ ಇದ್ರೆ ಈ ಕಡೆ ಕಾವೇರಿ ಅವ್ರಿಗಂತೂ ಸೂಪರ್ ಸೌದಾಮಿನಿ, ನೀನು ಕ್ರಿಮಿನಲ್ ಅಂತ ಪ್ರೂವ್ ಮಾಡಿಬಿಟ್ಟೆ, ಸೂಪರು ಸೂಪರು, ನನ್ನನ್ನಂತೂ ಬಚಾವ್ ಮಾಡ್ತಿದ್ಯಲ್ಲ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ. ಅತ್ತ ಕಡೆ ಲಕ್ಷ್ಮಿ ಹೋಗ್ತಾಳೆ, ಕಾಲ್ ಮಾಡ್ತಾಳೆ, ಇನ್ನೂ ಬರ್ತಾ ಇಲ್ವಾ ಅಂದಾಗ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹುಷಾರಾಗಿ ಬನ್ನಿ ಅಂತ ಹೇಳಿದಾಗ ಯಾಕಷ್ಟು ಆತಂಕ ಪಡ್ಕೋತಿದ್ಯಾ, ಏನೂ ಕೂಡ ಆಗೋದಿಲ್ಲ, ಎಲ್ಲ ಒಳ್ಳೇದಾಗತ್ತೆ ಅಂತ ಸುಪ್ರೀತ್ ಅವರು ಹೇಳ್ತಾರೆ. ಆದರೂ ಕೂಡ ಏನೋ ಒಂದು ರೀತಿಯ ಆತಂಕ ಕಳವಳ ಚಿಕ್ಕಮ್ಮ ಸ್ವಲ್ಪ ಸ್ವಲ್ಪ ಹುಷಾರಾಗಿ ಬನ್ನಿ ಅಂತ ಹೇಳ್ತಾಳೆ ಲಕ್ಷ್ಮಿ. ಸರಿ ಆಯಿತು ಅಂತ ಮನೆಯಿಂದ ಹೊರಡಬೇಕು, ಬಟ್ ಡೋರೇ ಓಪನ್ ಆಗ್ತಿಲ್ಲ, ಏನಪ್ಪಾ ಇದು ಅಂತ ಗಾಬರಿ ಆದರೆ ಹೊರಗಡೆಯಿಂದ ರೌಡಿಗಳು ಡೋರ್ ಇಟ್ಕೊಂಡಿದ್ದಾರೆ. ನಂತರ ಓಪನ್ ಮಾಡ್ತಿದ್ದಾಗೆ ರೌಡಿಗಳು ಬರ್ತಾರೆ. ಏನು ಹೊರಗಡೆ ಹೋಗ್ಬೇಕಾ? ಹೊರಗಡೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ತಾನೇ ಕೋರ್ಟ್ಗೆ ಹೋಗಿ ಸಾಕ್ಷಿ ಹೇಳೋಣ, ನ್ಯಾಯ ಕೊಡಿಸೋಣ ಅಂತ ಅಂದ್ಕೊಂಡಿದ್ರೆ ಅದು ಯಾವುದೂ ಕೂಡ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾಡ್ತಿದ್ರ ನೀವು, ಬಿಟ್ಬಿಡಿ ನಮ್ಮನ್ನ ಅಂತಕ. ಹೋ ಬಿಟ್ಬಿಡ್ತೀವಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು, ಎಷ್ಟು ಚೆಂದ ಮಾತಾಡ್ತೀರಾ, ನೋಡೋಕೆ ಎಷ್ಟು ಚೆನ್ನಾಗಿದ್ರು ಅಷ್ಟೇ ಚೆನ್ನಾಗಿ ಕೂಡ ಮಾತಾಡ್ತೀರಾ, ಆದರೆ ನಿಮ್ದು ಏನೂ ಕೂಡ ನಮ್ಮ ಮುಂದೆ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಚಾಕು ತೊಗೊಂಡು ತೋರಿಸ್ತಿದ್ದಾಗ ಈ ಕಡೆ ಅಲ್ಲೇ ಇದ್ದಂಥ ಏನೋ ಒಂದನ್ನು ಎತ್ಕೊಂಡು ಹಾಗೆ ಚಾಕುನ ಕೆಳಗಡೆ ಇಳಿಸಿದ್ದ ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿಬಿಡ್ತಾರೆ ಸುಪ್ರೀತಾ. ಆದರೆ ರೌಡಿಗಳು ಸುಮ್ಮನೆ ಇರಬೇಕಾ? ಹೆಣ್ಮಕ್ಳ ಮೇಲೆ ಮಗದೊಮ್ಮೆ ಅಟ್ಯಾಕ್ ಮಾಡ್ತಾರೆ. ಬಟ್ ಇಲ್ಲಿ ಸುಪ್ರೀತಾ ಅವರಂತೂ ಅಲ್ಲೇ ಇದ್ದಂಥ ವೇಸ್ನ ತೊಗೊಂಡಿದ್ದ ತಲೆಗೆ ಬಡ್ದು ಬಡ್ದು ರೌಡಿಗಳನ್ನ ಬಿಸಾಕಿ ಅಲ್ಲಿಂದ ಎಸ್ಕೇಪ್ ಆಗೋಕೆ ನೋಡ್ತಾರೆ. ಬಟ್ ಅಷ್ಟರಲ್ಲಿ ಮಗು ಹೋಗಿ ಗಿರಿಜಾ ಮಗು ಸೋಫಾ ಹಿಂದೆ ಹೊಸ್ಕೊಂಡ್ಬಿಡುತ್ತೆ. ಅಷ್ಟರಲ್ಲಿ ತಲೆಗೆ ಹೊಡೆದೇ ಬಿಡ್ತಾರೆ ಸುಪ್ರೀತಾ ತಲೆಗೆ. ಇಬ್ಬರು ರೌಡಿಗಳು ಸೇರ್ಕೊಂಡಿದ್ದೆ ಗಿರೀಶಾನ ಅಲ್ಲಿಂದ ಎತ್ಕೊಂಡು ಹೋಗ್ಬಿಡ್ತಾರೆ ಮಗು ಜೊತೆ. ಇಲ್ಲಿ ತುಂಬಾ ಹೊಡೆದು ಬಡ್ದು ಮಾಡಿಬಿಡ್ತಾರೆ ಸುಪ್ರೀತಾಗೆ, ಹೊಟ್ಟೆ ಗಿಟ್ಟಕ್ಕೆ ಎಲ್ಲ ಬಡ್ದಾಕ್ಬಿಡ್ತಾರೆ. ಆ ಕಡೆ ಏನಪ್ಪ ಇನ್ನೂ ಬರ್ತಿಲ್ವಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತು ಅಂತ ಕಾರುಣ್ಯ ಅನ್ಕೋತಿದ್ದಾರೆ. ಈ ಕಡೆ ಪಾರ್ಥಸಾರಥಿ ಏನಿದು ಬಂದಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಸೌದಾಮಿನಿಯವರಂತೂ ಕಾಲಾವಕಾಶ ಕೊಡೋ ಹಾಗಿಲ್ವೇ ಇಲ್ಲ, ಎಷ್ಟೊತ್ತು ಅಂತ ಕಾಯೋಕ್ಕಾಗತ್ತೆ? ಸುಮ್ಮನೆ ವಿನಾಕಾರಣ ಈ ಸೆಷನ್ಸ್ನ ಕ್ಲೋಸ್ ಮಾಡಿ ಮುಂದೆ ಟೈಮ್ ಸಿಗಬೇಕು ಅನ್ನೋ ಕಾರಣಕ್ಕೆ ಇವರು ಈ ರೀತಿ ನಾಟಕ ಮಾಡ್ತಿದ್ದಾರೆ ಅಂತ ವಾದ ಮಾಡ್ತಿದ್ದಾರೆ. ನಂತರ ಯಾವುದೇ ಕಾರಣಕ್ಕೂ ಯಾವ ಗಿರೀಶನೂ ಬರಲ್ಲ, ಯಾವ ಸಾಕ್ಷಿ ಕೂಡ ಇಲ್ಲಿಗಂತೂ ಬರುವುದೇ ಇಲ್ಲ ಅಂತ ಹೇಳಿದ ತಕ್ಷಣ ನನಗೆ ಯಾಕೋ ಸೌದಾಮಿನಿಯವರೇ ಏನೋ ಕಿತಾಪತಿ ಮಾಡಿರುವಾಗ ಅನ್ನಿಸ್ತಿದೆಯಲ್ಲ ಅಂತ ಹೇಳಿದ ತಕ್ಷಣ ಇದೇನಿದು ಪಾರ್ಥಸಾರಥಿಯವರೇ, ಸೀನಿಯರ್ ಮೋಸ್ಟ್ ಆಗಿ ಇಷ್ಟೊಂದೆಲ್ಲ ಎಕ್ಸ್ಪೀರಿಯನ್ಸ್ ಅದ, ನಿಮ್ಮನ್ನು ನೀವೇ ಅಲಿಗೇಷನ್ ಮಾಡ್ಕೋತಿರೋದು ಎಷ್ಟು ಸರಿ ಅಂತ ಹೇಳ್ತಿದ್ದಾರೆ. ಇನ್ನೆಷ್ಟೊತ್ತು ಕಾಯೋಕ್ಕಾಗುತ್ತೆ, ತುಂಬ ಹೊತ್ತಿಂದ ಕಾದಿದ್ದಾಯ್ತಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಲಕ್ಷ್ಮಿ ಓಡ್ ಬರ್ತಾಳೆ, ಫೋನ್ ಆ ಕಡೆ ರಿಸೀವ್ ಆಗ್ತಾ ಇಲ್ಲ. ಈ ಕಡೆ ದಯವಿಟ್ಟು ಗಿರೀಶ್ ಅವರು ಬರ್ತಿದ್ದಾರೆ, ಅವರು ಕೋರ್ಟಿಗೆ ಬಂದು ಸಾಕ್ಷಿ ಹೇಳ್ತೀನಿ ಅಂತ ಒಪ್ಕೊಂಡಿದ್ರು, ದಾರಿ ಮಧ್ಯೆ ಏನೋ ತೊಂದರೆ ಆಗಿದೆ ಅಂತ ಅನಿಸುತ್ತೆ, ದಯವಿಟ್ಟು ಚೂರು ಸ್ವಲ್ಪ ಸಮಯ ಕೊಡಿ, ಬರ್ತಾರೆ ಅಂತ ಹೇಳ್ತಿದ್ರೆ ಯಾವುದೇ ರೀತಿ ಕಾಲಾವಕಾಶ ಕೊಡ್ಕೂಡ್ದು. ನಮ್ಮ ರೆಸ್ಪೆಕ್ಟ್ ಕ್ಲೈಂಟ್ಸ್ಗೆ ತುಂಬಾ ರೆಸ್ಪೆಕ್ಟ್ ಇದೆ, ಅವರು ರೆಸ್ಪೆಕ್ಟ್ಫುಲ್ ಪರ್ಸ್ನಾಲಿಟಿ ಇರ್ತಕ್ಕಂಥವ್ರು, ಅವ್ರು ತುಂಬಾ ನೇಮು ಫೇಮು ಇರ್ತಕ್ಕಂಥವ್ರು, ಅವರ ಹೆಸರಿಗೆ ಕಳಂಕ ತರಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಸೌದಾಮಿನಿ ವಾದ ಮಾಡ್ತಾ ಇದ್ದಾರೆ. ಅದರ ನಡುವೆ ಇನ್ನೇನು ಜಡ್ಜ್ಮೆಂಟ್ ಪಾಸ್ ಆಗಬೇಕು. ಅಷ್ಟರಲ್ಲಿ ವೈಷ್ಣವ್ ಎಂಟ್ರಿ ಕೊಡ್ತಾರೆ. ವೈಷ್ಣವ್ ಎಂಟ್ರಿ ಕೊಡ್ತಿದ್ದಾಗೆ ಕಟಕಟೆ ಮೇಲೆ ಬಂದು ನಿಂತಂಥ ವೈಷ್ಣವ್ ಅಮ್ಮನ ವಿರುದ್ಧವಾಗಿ ಸಾಕ್ಷಿ ಹೇಳ್ತಿದ್ದಾನೆ. ಹಾಗಾದರೆ ಕಾವೇರಿ ವಿರುದ್ಧ ಸಾಕ್ಷಿ ಹೇಳೋಕೆ ಬಂದಿದ್ದು ಗಿರೀಶ ಮಾತ್ರ ಅಲ್ಲ, ವೈಷ್ಣವ್ ಕೂಡ ಅಂತ ಹೇಳ್ಬಹುದು. ಮೊದಲು ಅಮ್ಮ ನೀನು ಇನ್ನೋಸೆಂಟ್ ಅಂತ ಹೇಳಿದ ವೈಷ್ಣವ್, ಹೌದು ಅಮ್ಮನೇ ಕೊಲೆಗಾರ್ತಿ, ಅಮ್ಮ ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದ್ದು ನಿಜ, ನನ್ನ ಹೆಂಡ್ತಿನ ರಿಟ್ರೀವ್ ಸೆಂಟರ್ಗೆ ಇಂಟೆನ್ಷನಲಿ ಸೇರಿಸಿದ್ರು, ಹಾಗೆ ಶಾಕ್ ಕೊಟ್ಟು ಸಾಯಿಸೋಕೆ ನೋಡಿದ್ರು, ಇದೆಲ್ಲವೂ ಕೂಡ ಸತ್ಯ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಹೇಳ್ತಿದ್ರ ಅಲ್ವಾ, ಸಾಕ್ಷಿ ಏನಿದೆ ಅಂತ ಜಡ್ಜ್ ಕೇಳ್ತಿದ್ದಾಗೆ ಗಿರೀಶ್ ಅವರೇ ಬನ್ನಿ ಅಂತಿದ್ದಾಗೆ ಗಿರೀಶ ತನ್ನ ಮಗುವಿನ ಜೊತೆ ಕೋರ್ಟ್ಗೆ ಎಂಟ್ರಿ ಕೊಟ್ಟು ಕಟಕಟೆ ಮೇಲೆ ನಿಂತ್ಕೋತಿದ್ದಾಗೆ ಕಾವೇರಿ ಅಲ್ಲೇ ನಿಂತಲ್ಲೇ ಬೆವ್ತು ಹೋಗ್ತಿದ್ದಾರೆ. ಈ ಕಡೆ ಪಾರ್ಥಸಾರಥಿ, ಲಕ್ಷ್ಮಿ ಎಲ್ಲ ಕೂಡ ಖುಷಿ ಪಡ್ತಾರೆ. ಅಲ್ಲಿ ಕೀರ್ತಿಗಂತೂ ಏನೂ ಕೂಡ ಗೊತ್ತಾಗ್ತಿಲ್ಲ. ತನಗೆ ಒಂದು ನ್ಯಾಯ ಸಿಗ್ತದೆ, ಬಟ್ ಅದ್ರ ಬಗ್ಗೆ ಯಾವುದೇ ರೀತಿಯ ಕನ್ಸರ್ನ್ ಕೂಡ ಇಲ್ಲ ಆಕೆಗೆ. ಜಸ್ಟ್ ಅವಳಿಗೆ ಲಕ್ಷ್ಮಿ ಜೊತೆ ಇರಬೇಕು, ಲಕ್ಷ್ಮಿ ಜೊತೆ ಮಾತನಾಡಬೇಕು ಅಷ್ಟೆ. Because ಆಕೆ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಿದ್ದಾರೋ ಅಥವಾ ಬುದ್ಧಿ ಭ್ರಮಣೆಯಾಗಿದ್ದು ಬೆಟ್ಟದಿಂದ ಬಂದು, ಅಥವಾ ಆಕೆ ಕೀರ್ತಿನೇ ಅಲ್ಲವೋ, ಇನ್ನೂ ಯಾವ ಪ್ರಶ್ನೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಜೊತೆಗೆ ಅಂದು ಲಕ್ಷ್ಮಿನ ಕಾಪಾಡಿದ್ಯಾರು, ಈ ಕೀರ್ತಿ ಲಕ್ಷ್ಮಿಗೆ ಹೇಗೆ ಸಿಕ್ಕಿದ್ರು, ಇದ್ರ ಬಗ್ಗೆ ಕೂಡ ಇನ್ನೂ ಕೂಡ ಯಾವುದೇ ರೀತಿಯ ಉತ್ತರ ಕೂಡ ಸಿಕ್ಕಿಲ್ಲ. ನಂತರ ಈ ಕಡೆ ವೈಷ್ಣವ್ ಬಂದು ಕೂಡ ಕುತ್ಕೋತಾರೆ ಜನಗಳ ಮಧ್ಯ. ಆ ಕಡೆ ಗಿರಿಜಾ ಕಾವೇರಿ ಮುಂದೆ ನಿಂತ್ಕೋತಾರೆ. ನಿಂತಿದ್ದೆ ಈ ಕಡೆ ಗಿರಿಜಾನ ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ ಪಾರ್ಥ ಸಾರಥಿ. ಈ ಕಡೆ ಹೌದು, ನನಗೆ ಕಾವೇರಿ ತುಂಬ ಚೆನ್ನಾಗಿ ಗೊತ್ತು, ನನ್ನನ್ನು ಆ ಒಂದು ರಿಚುವಲ್ ಸೆಂಟ್ರಿಗೆ ಸೇರಿಸಿದ್ದೆ ಇವರು, ಅದಕ್ಕೆ ಕಾರಣ ಅವ್ರ ಸೊಸೆನ ಬಂದು ಆ ರಿಚುವಲ್ ಸೆಂಟ್ರಲ್ಲಿ ಅಡ್ಮಿಟ್ ಮಾಡಿಸ್ತಿದ್ರು, ಅದಕ್ಕೆ ನನ್ನನ್ನು ಕೂಡ ಅಲ್ಲಿ ಜಾಯಿನ್ ಮಾಡಿಸಿದ್ರು. Because ಅಲ್ಲಿ ಆಕೆ ಬರ್ತಿದ್ದಾಗೆ ಆಕೆ ಮೇಲೆ ಕಣ್ಣಿಟ್ಟು ಅವಳನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕು ಅನ್ನೋದು ಅವರ ಇಚ್ಛೆ ಆಗಿತ್ತು, ಅದಕ್ಕೆ ನನ್ನನ್ನು ಅಪಾಯಿಂಟ್ ಮಾಡಿದರು ಅಲ್ಲಿ ಅಂತ ಹೇಳೇ ಬಿಡ್ತಾರೆ. ಹೌದು, ಕಾವೇರಿ ಅವರು ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿಸೋಕೆ ಟ್ರೈ ಮಾಡಿದ್ದು, ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದ್ದು ನಿಜ ಅಂತ ಫೈನಲಿ ಎಲ್ಲವೂ ಕೂಡ ಸಾಬೀತಾಗತ್ತೆ. ಲಕ್ಷ್ಮಿ ಗೆದ್ಲು, ನ್ಯಾಯ ಗೆಲ್ತು, ಸತ್ಯ ಗೆಲ್ತು, ಕಾವೇರಿಗೆ ಸೋಲಾಯಿತು. ಹಾಗಿದ್ರೆ ವೈಷ್ಣವೇ ಬಂದು ಆ ಅಮ್ಮನನ್ನು ಜೈಲು ಪಾಲು ಮಾಡಿಬಿಟ್ನಾ ಅಂತ ಅನ್ನಿಸ್ತದೆ. ಕೊನೆಗೂ ನ್ಯಾಯಕ್ಕೆ ಜಯ ಅನ್ನೋ ಹಾಗೆ ಜಡ್ಜ್ 10-12 ವರ್ಷಗಳ ಕಾರಾಗೃಹ ಶಿಕ್ಷೆಯನ್ನು ವಿಧಿಸುವುದಾಗಿ ಕೂಡ ಪ್ರಕಟಿಸ್ತಿದ್ದಾರೆ. ಹಾಗಿದ್ರೆ ಮುಂದೆ ಯಾವ ರೀತಿ? ಹಾಗಿದ್ರೆ ಇದು ನಿಜನಾ, ಕನಸ, ನನಸ? ನನಸೇ ಆಗಿದ್ದರೆ ಒಂದು ಪಕ್ಷ ಏನಾದರೂ ಮ್ಯಾಜಿಕ್ ನಡೆದು ಕಾವೇರಿ ಬಿಡುಗಡೆ ಆಗಿಬಿಡ್ತಾರಾ? ಯಾವ ರೀತಿ ಕತೆ ಹೋಗುತ್ತೆ? ಶಿಕ್ಷೆ ಅನುಭವಿಸ್ಬೇಕಾಗತ್ತಾ ಕಾವೇರಿ? ಓ ಮೈ ಗಾಡ್, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.